ವೀಕ್ಷಕರೇ ನಮಸ್ಕಾರ, welcome back to Drishtikon channel. ವೀಕ್ಷಕರೇ, ಈಗ ಆಲ್ರೆಡಿ ಒಂದು ವಿಡಿಯೋ ನೋಡ್ತಾ ಇದ್ದೀರಿ. ಓವರ್ಫ್ಲೋ ಆಗಿ UGD ಹೊರಗಡೆಗೆ ಬಂದು ಓಡರ್ ಸ್ಮೆಲ್ ಬಂದು ಆ ಏರಿಯಾ ಪೂರ್ತಿ ಹೋಗೋಕ್ಕಾಗಲ್ಲ ಆ ಜಾಗದಲ್ಲಿ. ಯಾವ ಜಾಗ ಅಂತ ಹೇಳಿದ್ರೆ ಗಣಪತಿ, ಉದ್ಭವ ಗಣಪತಿ ರೋಡು, ರಿಂಗ್ ರೋಡಿಗೆ ಜಾಯ್ನ್ ಆಗೋ ಸರ್ಕಲಿಂದ ಒಂಚೂರು ಹಿಂದೆ ರೋಡು ಒಂದು ಸಿಗುತ್ತೆ. ವಿವೇಕಾನಂದ ನಗರ ಇರ್ಬೋದು, ಮೋಸ್ಟ್ ಪ್ರಾಬಬಲಿ ವಿವೇಕಾನಂದ ನಗರ. ಸೊ ಆ ಜಾಗದಲ್ಲಿ ಇದು ಓವರ್ಫ್ಲೋ ಆಗ್ತಾ ಇದೆ. ಸೊ ಅಲ್ಲಿಂದನೇ ಬಂದ್ವಿ. ಈಗ ಹೋಗ್ತಿರುವಾಗ ಅದನ್ನು ನೋಡಿದ ತಕ್ಷಣ ಕ್ಯಾಪ್ಚರ್ ಮಾಡಿ ನಿಮಗೆ ಮೆಸೇಜ್ ತಲುಪಿಸ್ತಾ ಇದ್ದೀನಿ. ದಯವಿಟ್ಟು ಆದಷ್ಟು ಬೇಗ ಮುನ್ಸಿಪಾಲ್ಟಿಯವರು ನಮ್ಮ ಚಾನಲ್ ಕಡೆಯಿಂದ ಕೋರಿಕೆ ರೆಡಿ ಮಾಡಿಕೊಡಿ. ಆ್ಯಂಡ್ then ಸಾರ್ವಜನಿಕರಿಗೆ ಒಂದು ಸಣ್ಣ ಮೆಸೇಜ್ ಯಾವ ಥರ ತಲುಪಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ಮುನ್ಸಿಪಾಲ್ಟಿಯವ್ರು ಮಾಡಿರೋ ಪ್ರಾಬ್ಲಮಿಂದಾಗಲಿ ಇಂಜಿನಿಯರ್ಸ್ ಮಾಡಿರೋ ಪ್ರಾಬ್ಲಮಿಂದಾಗಿ ಆಗಿರಲ್ಲ, ಇದು ನಮ್ಮಲ್ಲೇ ಆಗಿರುತ್ತೆ. ಇದು ಈ ಸ್ಯಾನಿಟರಿ ಪ್ಯಾಡ್ಸ್ನ ಕಮರೊಳಕ್ಕೆ ಹಾಕಿ ಫ್ಲಶ್ ಮಾಡೋದ್ರಿಂದ ಮೇಯ್ನಾಗಿ ಪ್ರಾಬ್ಲಮ್ ಆಗಿಬಿಟ್ಟಿರುತ್ತೆ. ಅದರ್ ದ್ಯಾನ್ that ಇದು 60-65% ಈ ಪ್ರಾಬ್ಲಮಿಂದನೇ ಆಗೋದಿದ್ದು. ಅದರ್ ದ್ಯಾನ್ that ಇನ್ನು ಯಾವ ಥರ ಪ್ರಾಬ್ಲಮ್ ಆಗುತ್ತೆ ಅಂದರೆ, ಸ್ಲೋಪೇಜ್ ಪ್ರಾಬ್ಲಮ್ ಆದಾಗ, ಸ್ಲೋಪೇಜ್ ಕೂಡ ಪ್ರಾಬ್ಲಮ್ ಆದಾಗಲೂ ಅದು ಸೈಜು 9 ಇಂಚ್ ಇರುತ್ತೆ, ಮುಕ್ಕಾಲು ಅಡಿ ಇರುತ್ತೆ. ಅಲ್ಲೆಲ್ಲೂ ಮಿಸ್ಟೇಕ್ ಆಗ್ದಾನೆ ಓವರ್ಫ್ಲೋ ಆಗೋಂಗೆ, ಫ್ಲೋ ಆಗೋಂಗೆ, ಸಾರಿ ಫ್ಲೋ ಆಗೋಂಗೆ ಕೊಟ್ಟಿರ್ತಾರೆ. ಅಲ್ಲೇನು ಮಿಸ್ಟೇಕ್ಸ್ ಇರಲ್ಲ. ಸೊ ಹಾಗಾದರೆ ಮುನ್ಸಿಪಾಲ್ಟಿ, ಬೇರೆ ಬೇರೆ ಮುನ್ಸಿಪಾಲ್ಟಿ ಇಂಜಿನಿಯರ್ಸ್ ಆಗಲಿ ಅವರೆಲ್ಲ ಹೇಗೇಗೋ ಮಾಡಿರ್ತಾರೆ ಅನ್ನೋ ಉದ್ದೇಶ ಇಲ್ಲ. ಆ್ಯಕ್ಚುಲಿ ನಮ್ಮಿಂದನೇ ಪ್ರಾಬ್ಲಮ್ ಆಗಿರುತ್ತೆ ಇದು. ಈ ಪ್ರಾಬ್ಲಮ್ನ ತಡಿಬೇಕು ಅಂತ ಹೇಳಿದ್ರೆ ನಾವು ನೀವು ಫಸ್ಟು ಸರಿಯಾಗಬೇಕು, ಸೋಮಾರಿತನ ಬಿಡಬೇಕು. ಆ ಡಿಸ್ಪೋಸಲ್ ಇದೆಯಾ sanitary pads, ಪ್ರಾಪರಾಗಿ ಮಾರ್ನಿಂಗ್ ಬರೋ ಒಂದು ಗಾಡಿಗೆ ಒಂದು ಪೇಪರ್ನ ಮೌಲ್ಡ್ ಮಾಡಿ ಅಲ್ಲಿ ಹೊರಗಡೆಗೆ ಹಾಕಬೇಕಾಗತ್ತೆ. ಇಲ್ಲೇನಾದ್ರು ನಾವು ಇಲ್ಲಿ ಯೂಸೇಜ್ನ ಕಮೋಡ್ನ ಯೂಸೇಜ್ ಮಾಡ್ತು ಅಂತ ಹೇಳಿದ್ರೆ ಅಟ್ಟರ್ ಫ್ಲಾಪ್ ಆಗೋಗುತ್ತೆ. ಸೇಮ್ ಈಗ ಏನು ಆಗ್ತಾ ಇದೆ, ಅಲ್ಲೊಂದು ಹಂಪ್ಸ್ ಹಾಕಿದ್ದಾರೆ ನೋಡಿ, ಅಲ್ಲಿ ಹಂಪ್ಸ್ ಆಗಿ ಓವರ್ಫ್ಲೋ ಆಗಿ ಇದು ವೆಹಿಕಲ್ ಏನಾದ್ರು ಫ್ಲೋ ಆಯಿತು ಅಂದರೆ, ಸ್ಪೀಡಾಗಿ ಬಂದರೆ ನೀರು ಆ ಕಡೆ ಈ ಕಡೆಗೆ ಹಾರುತ್ತೆ ಬೇರೆಯವ್ರಿಗೆ, ಪಬ್ಲಿಕ್ಕಿಗೆ. ಹಾಗಾಗಿ ಯಾರೋ ಪುಣ್ಯಾತ್ಮ ಬಂದು ಹಂಪ್ಸ್ ಹಾಕೋಗಿದ್ದಾನೆ ಅಲ್ಲಿ, ಮಣ್ಣಲ್ಲಿ ಅಲ್ಲೇ ಕಟ್ಟಿದ್ದಾರೆ. ಆಮೇಲೆ ನೀರು ಒಂದೇ ಕಡೆ ಹೋಗಲಿ ಅಂದ್ಬಿಟ್ಟು ಹಂಪ್ಸ್ ಹಾಕಿದ್ದಾನೆ ಯಾರು. ಆ ಪುಣ್ಯಾತ್ಮಗೊಂದು ನಮಸ್ಕಾರ, ಸ್ವಲ್ಪ ಪಬ್ಲಿಕ್ ಸೇವೆ ಏನಾದ್ರು ಮಾಡಿದಾರಲ್ಲ. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಬರೀ ಮುನ್ಸಿಪಾಲ್ಟಿ ಆಗಲಿ ಬೇರೆಯವರಿಂದ ಮಾತ್ರ ಪ್ರಾಬ್ಲಮ್ ಆಗಿರಲ್ಲ, ನಮ್ಮಿಂದನೂ ಪ್ರಾಬ್ಲಮ್ ಆಗಿರುತ್ತೆ. ದಯವಿಟ್ಟು ನಮಗೆ ನಾವು ಸಮಾಜನ ಕೇರ್ ಮಾಡೋಣ. ಕೇರ್ ಮಾಡಿದಾಗ ನಾವು ಒಳ್ಳೆ ಸಮಾಜದಲ್ಲಿ ಮನೆ ಎಷ್ಟು ಚೆನ್ನಾಗಿ ಇಟ್ಕೊಳ್ತೀವೋ ಅದೇ ಥರ ಸಮಾಜನೂ ಇಟ್ಕೊಬೋದು. ಈ ಥರ ವಿಚಾರ ನಿಮ್ಮ ಅಕ್ಕಪಕ್ಕದಲ್ಲಿ ಏನಾದರೂ ನಡೀತಾ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ನಂಬರ್ನ ಹಾಕಿರ್ತೀವಿ. ನಮ್ಮ ಟೀಮಲ್ಲಿ ಬಂದು ಕ್ಯಾಪ್ಚರ್ ಮಾಡಿ ಆದಷ್ಟು ಬೇಗ ಅಪ್ಲೋಡ್ ಮಾಡಿ ರೀಚ್ ಮಾಡ್ಸೋಕ್ಕೆ ಟ್ರೈ ಮಾಡುತ್ತೆ. ದಯವಿಟ್ಟು ಅದನ್ನು ನಮಗೆ ಕಳಿಸ್ಕೊಡಿ, ಅಥವಾ ವಾಟ್ಸಪ್ಪಲ್ಲಿ ನೀವೇ ಮೆಸೇಜ್ ಮಾಡಿದ್ರೂ ತೊಂದರೆ ಇಲ್ಲ, ಮಾಡಿಕೊಡಿ. ವಾಯ್ಸ್ ಓವರ್ ಮಾಡಿ ಮಾತಾಡ್ಬಿಟ್ಟು ಕಳಿಸ್ಕೊಡ್ತೀವಿ. ಸೊ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Because of our society ನಮ್ಮ ಚಾನಲ್ ಇದೆ. Thank you.